Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಂದರೆ ಈ ವರ್ಷದಲ್ಲಿ ಕೇಂದ್ರದ ತನಿಖಾ ದಳವಾದ ಜಾರಿ ನಿರ್ದೇಶನಾಲಯ ಇಬ್ಬರು ಸಿಎಂಗಳನ್ನ ಬಂಧಿಸಿತ್ತು. ಒಬ್ಬರು ಜಾರ್ಖಂಡ್ನ ಸಿಎಂ ಹೇಮಂತ್ ಸೊರೆನ್, ಮತ್ತೊಬ್ಬರು ದೆಹಲಿಯ ಸಿಎಂ ಅರವಿಂದ್ ಕೇಜ್ರಿವಾಲ್. ಈಗ ನೋಡಿದ್ರೆ ಮತ್ತೊಬ್ಬ ಸಿಎಂ ಬಂಧನಕ್ಕೆ ಜಾರಿ ನಿರ್ದೇಶನಾಲಯ ಸ್ಕೆಚ್ ಹಾಕಿದಂತಿದೆ. ನಮ್ಮ ಸಿಎಂ ಸಿದ್ದರಾಮಯ್ಯ ಅವರನ್ನು ಇಡಿ ಬಂಧಿಸುವ ಸಾಧ್ಯತೆಯೊಂದು ಈಗಾಗಲೇ ಕಂಡು ಬರ್ತಾ ಇದೆ. ಮೂಡಾ ಪ್ರಕರಣಕ್ಕೆ ಸಂಬಂಧಿಸಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಜಾರಿ ನಿರ್ದೇಶನಾಲಯ ಪ್ರಕರಣ ದಾಖಲಿಸಿಕೊಂಡಿದೆ. ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ದೂರಿಗೆ ಸ್ಪಂದಿಸಿರುವ ಇಡಿ ಸಿದ್ದರಾಮಯ್ಯ ಮತ್ತು ಇತರರ ವಿರುದ್ಧ ಅಕ್ರಮ ಹಣ ವರ್ಗಾವಣೆ ತಡೆ ಕಾಯ್ದೆಯಡಿ ಕೇಸ್ ದಾಖಲಿಸಿದೆ. ಇಡಿ ಎಷ್ಟು ಫಾಸ್ಟ್ ನೋಡಿ, ದೂರು ದಾಖಲಾದ ತಕ್ಷಣ ಪಿ ಎಂ ಎಲ್ ಆಕ್ಟ್ ಅಡಿ ಕೇಸ್ ದಾಖಲಾಗಿಯೂ ಆಯಿತು. ಯಾವ ದಾಖಲೆಯೂ ಬೇಕಿಲ್ಲ, ಕೇಸ್ ಮಾಡಿದ್ರಾಯ್ತು. ಇನ್ನು ಸಿಎಂಗೆ ಸಮನ್ಸ್ ಕೂಡ ಕೊಡ್ತಾರೆ. ಸಿದ್ದರಾಮಯ್ಯ ಅವರಿಗೆ ನಿರೀಕ್ಷಣಾ ಜಾಮೀನು ಸಿಗದಿದ್ರೆ ಖಂಡಿತ ಸಿದ್ದರಾಮಯ್ಯವರನ್ನ ಇಡಿ ಬಂಧಿಸುವ ಸಾಧ್ಯತೆಯೂ ಇದೆ. ಕೋರ್ಟ್ನಿಂದ ಬಂಧನದಿಂದ ರಕ್ಷಣೆ ಸಿಕ್ಕಿದ್ರಷ್ಟೇ ಸಿದ್ದರಾಮಯ್ಯ ಇಡಿ ಬಂಧನದಿಂದ ಬಚಾವಾಗಲು ಸಾಧ್ಯ ಅಂತ ಅನ್ಸುತ್ತೆ. ಪ್ರಿವೆನ್ಷನ್ ಆಫ್ ಮನಿ ಲ್ಯಾಂಡ್ರಿಂಗ್ ಕೇಸ್ನಲ್ಲಿ ಜಾರ್ಖಂಡ್ನ ಸಿಎಂ ಆಗಿದ್ದ ಹೇಮಂತ್ ಸೊರೆನ್ ಮತ್ತು ದೆಹಲಿಯ ಸಿಎಂ ಕೇಜ್ರಿವಾಲ್ಗೆ ಇಡಿ ಬಂಧನದಿಂದ ಮುಕ್ತಿ ಸಿಕ್ಕಿರಲಿಲ್ಲ. ಕೋರ್ಟ್ ಅವರಿಗೆ ನಿರೀಕ್ಷಣಾ ಜಾಮೀನು ಕೊಟ್ಟಿರಲಿಲ್ಲ. ಹೀಗಾಗಿ ಇಬ್ಬರು ಇಡಿಯಿಂದ ಬಂಧನಕ್ಕೊಳಪಟ್ಟು ಜೈಲು ಊಟ ಮಾಡಿ ಬಂದಿದ್ದಾರೆ. ಅದೇ ಗತಿ ಸಿದ್ದರಾಮಯ್ಯ ಅವರಿಗೂ ಬರುತ್ತಾ ಗೊತ್ತಿಲ್ಲ. ಕೋರ್ಟ್ನಿಂದ ರಕ್ಷಣೆ ಸಿಗದಿದ್ರೆ ಸಿದ್ದರಾಮಯ್ಯವರು ಜೈಲು ಸೇರ್ಬೇಕಾಗಬಹುದು. ಏನಾಗುತ್ತೋ ಗೊತ್ತಿಲ್ಲ. ಅಂತೂ ಸಿದ್ದರಾಮಯ್ಯನವರಿಗೆ ಈಗ ಇಡಿ ಬಂಧನದ ಭಯವಂತೂ ಇದೆ. ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಮತ್ತು ಉಳಿದ ಆರೋಪಿಗಳನ್ನ ಬಂಧನ ಮಾಡಬೇಕಾ ಬೇಡವಾ ಅನ್ನೋದು ಇಡಿಗೆ ಬಿಟ್ಟಿದ್ದು, ಅದು ತನಿಖಾಧಿಕಾರಿಯ ವಿವೇಚನೆಗೆ ಬಿಟ್ಟಿದ್ದು. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ BJPಯೇತರ ರಾಜಕೀಯ ನಾಯಕರನ್ನ ಜಾರಿ ನಿರ್ದೇಶನಾಲಯ ಹಾಗೆ ಬಿಟ್ಟಿರೋದು ಕಡಿಮೆ. ಹೀಗಾಗಿ ಸಿದ್ದರಾಮಯ್ಯ ಅವರು ಇನ್ಮೇಲೆ ನಿದ್ದೆಗೆಡುವ ಸಾಧ್ಯತೆ ಇದೆ. ಈ ಪ್ರಕರಣದಲ್ಲಿ ಇಡಿಯ ವೇಗ ನೋಡಿದ್ರೆ ಸಿದ್ದರಾಮಯ್ಯ ಅವರಿಗೆ ಕೆಡ್ಡ ತೋಡಲು ಸ್ಕೆಚ್ ಹಾಕಿರುವಂತೆ ಭಾಸವಾಗ್ತಾ ಇದೆ. ಯಾಕಂದ್ರೆ ಮೂಡ ಪ್ರಕರಣದಲ್ಲಿ ಬಹುತೇಕ ದಾಖಲೆಗಳು ಸಾರ್ವಜನಿಕಗೊಂಡಿದೆ. ಅದರಲ್ಲಿ ಅಕ್ರಮ ಹಣ ವರ್ಗಾವಣೆಯಾಗಿರುವ ಯಾವುದೇ ಆರೋಪ ಇಲ್ಲ, ಸಾರ್ವಜನಿಕವಾಗಿ ಕಂಡು ಬಂದಿರುವ ಯಾವ ದಾಖಲೆಯೂ ಇಲ್ಲ. ಈ ಪ್ರಕರಣದಲ್ಲಿ ಅಕ್ರಮ ಹಣ ವರ್ಗಾವಣೆಯಾಗಿರುವ ಯಾವ ಅನುಮಾನಗಳು ಈವರೆಗೂ ಇರಲಿಲ್ಲ.
ಹೀಗಿದ್ರೂ ಜಾರಿ ನಿರ್ದೇಶನಾಲಯ ಮನಿ ಲ್ಯಾಂಡ್ರಿಂಗ್ ಆಕ್ಟ್ ಅಡಿ ಕೇಸ್ ದಾಖಲಿಸಿದೆ. Prevention of Money Laundering Act ಅಡಿ ಈ ಕೇಸ್ ದಾಖಲಾಗಿದೆ ಅಂದ್ರೆ ಸಿದ್ದರಾಮಯ್ಯವರನ್ನ ಕೆಡ್ಡಾಗೆ ಕೆಡವಲು ದೊಡ್ಡ ಪ್ಲಾನ್ ನಡೆದಿದೆ ಅಂತಾನೆ ಅರ್ಥ. ಯಾಕಂದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ರಾಜಕಾರಣಿಗಳ ಮೇಲೆ ಜಾರಿ ನಿರ್ದೇಶನಾಲಯ ಎಷ್ಟು ಇ ಸಿ I R ಮಾಡಿದೆಯೋ ಅವುಗಳಲ್ಲಿ ಬಹುತೇಕ ಬಂಧನ ಆಗಿದೆ. ಇಲ್ಲಿ ಬಹುತೇಕರು ಅಂದ್ರೆ ವಿರೋಧ ಪಕ್ಷದವರು. BJP ಸೇಫ್ ಆಗಿದ್ದಾರೆ, BJP ಗೆ ಹೋಗಿ ಸೇರ್ಕೊಂಡವರು ಕೂಡ ಸೇಫ್ ಆಗಿದ್ದಾರೆ. ಅಸ್ಸಾಮಿನ ಸಿಎಂ ಹೇಮಂತ್ ಶರ್ಮಾ ಇಡಿಯಿಂದ ಸೇಫ್ ಆಗಿದ್ದಾರೆ. ಬಂಗಾಳದ ಸುವೇಂದು ಅಧಿಕಾರಿ ಸೇಫ್ ಆಗಿದ್ದಾರೆ. ಮಹಾರಾಷ್ಟ್ರದ ಅಜಿತ್ ಪವಾರ್ ಕೂಡ ಸೇಫ್ ಆಗಿದ್ದಾರೆ. ಆದ್ರೆ ವಿರೋಧ ಪಕ್ಷಗಳನ್ನ ಅರೆಸ್ಟ್ ಮಾಡೋದರಲ್ಲಿ ಜಾರಿ ನಿರ್ದೇಶನಾಲಯಕ್ಕೆ ಖುಷಿ ಇದ್ದಂತಿದೆ. ಜಾರಿ ನಿರ್ದೇಶನಾಲಯದಲ್ಲಿ ಒಂದು ಇ ಸಿ I R ಆಯ್ತು ಅಂದ್ರೆ ಆ ಪ್ರಕರಣದ ಆರೋಪಿಗಳು ಅರೆಸ್ಟ್ ಆಗಿದ್ದೇ ಹೆಚ್ಚು. ಅದರಲ್ಲೂ ವಿರೋಧ ಪಕ್ಷಗಳ ರಾಜಕೀಯ ನಾಯಕರ ಮೇಲೆ ಕೇಂದ್ರದ ತನಿಖಾ ದಳವಾದ ಇಡಿ ಕೇಸ್ ದಾಖಲಿಸಿಕೊಳ್ತು ಅಂದ್ರೆ ಅವರ ಬಂಧನ ಕಟ್ಟಿಟ್ಟ ಬುತ್ತಿ ಎಂಬ ವಾತಾವರಣ ಇದೆ. ನಮ್ಮದೇ ಡಿ ಸಿ ಎಂ ಆಗಿರುವ ಡಿ ಕೆ ಶಿವಕುಮಾರ್ ಅವರನ್ನ ಇದೇ ಇಡಿ ಬಂಧಿಸಿರುವುದು ನಿಮಗೆ ಗೊತ್ತಿದೆ. ದೆಹಲಿಯ ಡಿ ಸಿ ಎಂ ಮನೀಶ್ ಸಿಸೋಡಿಯಾ ಅವರನ್ನ ಬಂಧಿಸಿತ್ತು. ಕೇಂದ್ರದ ಮಾಜಿ ಮಂತ್ರಿ ಪಿ ಚಿದಂಬರಂ ಅವರನ್ನು ಕೂಡ ಇಡಿ ಬಂಧಿಸಿತ್ತು. ದೆಹಲಿಯ ಸಚಿವ ಸತ್ಯೇಂದ್ರ ಜೈನ್ರನ್ನ ಬಂಧಿಸಿತ್ತು. ಶಿವಸೇನೆಯ ಸಂಜಯ್ ರಾವ್ ಅವರನ್ನ ಬಂಧಿಸಿತ್ತು. ತೆಲಂಗಾಣದ ಕೆಸಿಆರ್ ಅವರ ಮಗಳು ಕವಿತಾ ಅವರನ್ನು ಬಂಧಿಸಿದೆ. ಆಪ್ನ ಸಂಜಯ್ ಸಿಂಗ್ರನ್ನು ಬಂಧಿಸಿತ್ತು. ತಮಿಳುನಾಡಿನ ಸಚಿವರ ಬಂಧನ ಆಗಿತ್ತು. ಕರ್ನಾಟಕದ ವಾಲ್ಮೀಕಿ ಹಗರಣದಲ್ಲಿ ಸಚಿವ ನಾಗೇಂದ್ರ ಅವರ ಬಂಧನವೂ ಆಗಿದೆ. ಹೀಗೆ ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ಆಡಳಿತಾವಧಿಯಲ್ಲಿ ಜಾರಿ ನಿರ್ದೇಶನಾಲಯ ಹಲವು ರಾಜಕಾರಣಿಗಳ ಮೇಲೆ ದಾಳಿ ನಡೆಸಿದೆ. ಅದರಲ್ಲಿ ಬಹುತೇಕರು ವಿರೋಧ ಪಕ್ಷಗಳಿಗೆ ಸೇರಿದ ರಾಜಕಾರಣಿಗಳು. ಕಳೆದ ಆಗಸ್ಟ್ನಲ್ಲಿ ಕೇಂದ್ರ ಸರ್ಕಾರ ಸಂಸತ್ಗೆ ನೀಡಿದ ಮಾಹಿತಿಯಂತೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಈವರೆಗೆ ನೂರ ಮೂವತ್ತೆರಡು ರಾಜಕಾರಣಿಗಳ ಮೇಲೆ ಇಡಿ ಅವರು ಮನಿ ಲ್ಯಾಂಡ್ರಿಂಗ್ ಕೇಸ್ ದಾಖಲಿಸಿದ್ದಾರೆ. ಅದರಲ್ಲಿ ಹಾಲಿ ಮತ್ತು ಮಾಜಿ ಸಂಸದರು, ಶಾಸಕರು ಕೂಡ ಇದ್ದಾರೆ. ರಾಜಕೀಯ ಪಕ್ಷದ ನಾಯಕರು ಒಳಗೊಂಡಿದ್ದಾರೆ. ಹೆಚ್ಚು ಕೇಸ್ ಆಗಿರೋದು, ಅರೆಸ್ಟ್ ಆಗಿರೋದು ದೆಹಲಿ, ಪಶ್ಚಿಮ ಬಂಗಾಳ, ಜಾರ್ಖಂಡ್ನಲ್ಲಿ. ಇಷ್ಟು ಕೇಸ್ಗಳಲ್ಲಿ ವಿಚಾರಣೆ ಪೂರ್ಣ ಆಗಿರೋದು ಕೇವಲ ಐದು ಕೇಸ್ನಲ್ಲಿ ಮಾತ್ರ. ಅದರಲ್ಲಿ ನಾಲ್ಕು ಕೇಸ್ ಖುಲಾಸೆಯಾಗಿದೆ. ಒಂದು ಕೇಸ್ನಲ್ಲಿ ಮಾತ್ರ ಆರೋಪ ಸಾಬೀತಾಗಿದೆ. ಉಳಿದ ನೂರ ಇಪ್ಪತ್ತೇಳು ಕೇಸ್ಗಳು ಪೆಂಡಿಂಗ್ ಇವೆ. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಿ ಎಂ ಎಲ್ ಕಾಯ್ದೆಗೆ ತಿದ್ದುಪಡಿ ತಂದ ನಂತರ ಕಳೆದ ಐದು ವರ್ಷಗಳಲ್ಲಿ ಇಡಿ ಕೇಸ್ ತುಂಬಾ ಹೆಚ್ಚಾಗಿದೆ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಇಡಿ ದಾಖಲಿಸಿಕೊಂಡಿರುವ ಒಟ್ಟು ಕೇಸ್ಗಳ ಸಂಖ್ಯೆ ಐದು ಸಾವಿರದ ಇನ್ನೂರ ತೊಂಬತ್ತೇಳು.
ಅದರಲ್ಲಿ ನಾಲ್ಕು ಸಾವಿರದ ನಾನೂರ ಅರವತ್ತೇಳು ಕೇಸ್ಗಳು ಎರಡು ಸಾವಿರದ ಹತ್ತೊಂಬತ್ತರ ನಂತರದಲ್ಲಿ ದಾಖಲಾಗಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಇಡಿ ದಾಖಲಿಸಿಕೊಂಡಿರುವ ಐದು ಸಾವಿರಕ್ಕೂ ಅಧಿಕ ಪ್ರಕರಣಗಳಲ್ಲಿ ನಲವತ್ತು ಪ್ರಕರಣ ಮಾತ್ರ ರುಜುವಾತಾಗಿದೆ, ಶಿಕ್ಷೆಯಾಗಿದೆ. ಮೂರು ಕೇಸ್ ಖುಲಾಸೆಗೊಂಡಿದೆ, ಉಳಿದವು ಬಾಕಿ ಇದೆ. ಇದನ್ನ ನೋಡ್ತಾ ಇದ್ರೆ ಇಡಿ ತನ್ನ ಪ್ರಕರಣಗಳಲ್ಲಿ ಯಶಸ್ಸು ಆಗಿರುವುದು ಕಂಡು ಬರ್ತಾ ಇಲ್ಲ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಇಡಿ ಕೇವಲ ವಿರೋಧ ಪಕ್ಷಗಳನ್ನೇ ಗುರಿ ಮಾಡಿ ದಾಳಿ ಮಾಡಿ ಕೇಸ್ ಮಾಡಿರೋದು ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ರಾಜಕೀಯ ನಾಯಕರ ಕೇಸ್ ಅಂತ ಬಂದಾಗ ಇಡಿ ವಿರೋಧ ಪಕ್ಷಗಳನ್ನೇ ಟಾರ್ಗೆಟ್ ಮಾಡಿದಂತಿದೆ. ವಿರೋಧ ಪಕ್ಷಗಳ ರಾಜಕಾರಣಿಗಳ ಮೇಲಿನ ಪ್ರಕರಣಗಳಲ್ಲಿ ತೋರಿಸುವಷ್ಟು ಆಸಕ್ತಿಯನ್ನ ಇಡಿ ಬೇರೆಯವರ ಮೇಲೆ ತೋರಿಸಲ್ಲ ಎಂಬ ಅಪವಾದವೂ ಇದೆ. ಅದರಲ್ಲೂ ಈ ವರ್ಷ ಇಬ್ಬರು ಮುಖ್ಯಮಂತ್ರಿಗಳನ್ನ ಇಡಿ ಬಂಧನ ಮಾಡಿ ಜೈಲಿಗೆ ಕಳಿಸಿದ ಮೇಲಂತೂ ಈ ಜಾರಿ ನಿರ್ದೇಶನಾಲಯ ಮತ್ತಷ್ಟು ಆರೋಪಗಳನ್ನ ಎದುರಿಸ್ತಾ ಇದೆ. ಇಡಿ ಅನ್ನೋದು ಪಂಜರದ ಗಿಣಿ, ಕೇಂದ್ರದ ಕೈಗೊಂಬೆ, ವಿರೋಧಿಗಳನ್ನ ಹಣಿಯುವ ಅಸ್ತ್ರ ಎಂಬಂತೆ ಬಿಂಬಿತವಾಗ್ತಾ ಇದೆ. ಚುನಾವಣಾ ಬಾಂಡ್ ಪ್ರಕರಣದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಅಕ್ರಮ ಆರೋಪ ಇದೆ. ಆದರೆ ಇಡಿ ಆ ಪ್ರಕರಣವನ್ನ ಕೈಗೆತ್ತಿಕೊಳ್ಳುವುದಿಲ್ಲ. ಹಾಗೆ ನೋಟ್ ಬ್ಯಾನ್, ಜಿಎಸ್ಟಿ ಅಕ್ರಮಗಳ ಬಗ್ಗೆಯೂ ಇಡಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಕೊರೋನಾ ಅಕ್ರಮಗಳ ಬಗ್ಗೆಯೂ ಇಡಿ ಕಣ್ಣೆತ್ತಿಯೂ ನೋಡಲ್ಲ. ಆದರೆ ಮೈಸೂರಿನ ಮೂಡಾದವರ ನಿವೇಶನ ಹಂಚಿಕೆ ಪ್ರಕರಣದ ಸಂಬಂಧ ಅದೇ ಇಡಿ ಅವರು ಸಿಎಂ ಸಿದ್ದರಾಮಯ್ಯ ಮತ್ತು ಅವರ ಕುಟುಂಬದವರ ಮೇಲೆ ತರಾತುರಿಯಲ್ಲಿ ಕೇಸ್ ದಾಖಲಿಸ್ತಾರೆ. ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರನ್ನ ಜಾರಿ ನಿರ್ದೇಶನಾಲಯ ಬಂಧಿಸಿದ್ರೂ ಅಚ್ಚರಿಯಿಲ್ಲ. ಇದೇ ಇಡಿ ಅವರು ಡಿ ಕೆ ಶಿವಕುಮಾರ್ ಅವರನ್ನ ಬಂಧಿಸಿ ಜೈಲಿಗಟ್ಟಿದ್ರು. ಆದರೆ ಆ ಪ್ರಕರಣವೇ ಸುಪ್ರೀಂ ಕೋರ್ಟ್ನಲ್ಲಿ ರದ್ದಾಗಿದೆ. ಆದರೆ ಡಿ ಕೆ ಶಿವಕುಮಾರ್ ಸುಮ್ಮನೆ ಕೇಸು, ಜೈಲು, ಬೇಲು ಅಂತ ಹೈರಾಣಾಗಬೇಕಾಯಿತು. ಸಿದ್ದರಾಮಯ್ಯ ಕೂಡ ಅಂತಹದ್ದೇ ಅಧ್ವಾನ ಪಡಬೇಕಾಗ್ಬೋದು. ಇಡಿಯನ್ನ ತಾಳಕ್ಕೆ ತಕ್ಕಂತೆ ಕುಣಿಸ್ತಾ ಇರುವವರು ಅದನ್ನೇ ಬಯಸ್ತಾ ಇದ್ದಾರೆ. ಇದು ಹೊತ್ತಿನ Prasthutha News and ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.